ನಮಸ್ಕಾರ, Suvarna Kairuchi ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಗೆ ಉತ್ತರ ಕರ್ನಾಟಕದ ಎಣ್ಣೆಗಾಯಿ ಬದನೆಕಾಯಿ ಮಸ್ತಾಗಿ ಮಾಡೋದನ್ನ ತೋರಿಸ್ಕೊಡ್ತೀನಿ, ಬರ್ರಿ. ಅರ್ಧ ಕೆ ಜಿ ಬದನೆಕಾಯಿನ ನಾಲ್ಕು ಹೋಳು ಬರೋ ಥರ ಹೆಚ್ಚಿಟ್ಕೊಂಡೇನಿ. ಸ್ವಲ್ಪ ಹುಣಸೆ ಹಣ್ಣನ್ನು ನೀರಾಗ ನೆನೆಸಿಟ್ಕೊಂಡೇನಿ. ಎರಡು ಉಳ್ಳಾಗಡ್ಡಿನ ಸಣ್ಣಾಗಿ ಹೆಚ್ಚಿಟ್ಕೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು, ಎಳ್ಳು ಪುಡಿ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಖಾರ, ಹಸಿ ಕೊಬ್ಬರಿ, ದಪ್ಪಾಗಿ ಹೆಚ್ಚಿಟ್ಕೊಂಡಿರೋ ಉಳ್ಳಾಗಡ್ಡಿ, ಎರಡು ಟೊಮೆಟೊ, ಕರಿಬೇವಿನ ಸೊಪ್ಪು, ಗುರೆಳ್ಳು ಪುಡಿ, ಚಿಟಿಕೆ ಅರಿಶಿನ, ಗರಂ ಮಸಾಲ, ಸ್ವಲ್ಪ ಎಣ್ಣೆ, ಒಗ್ಗರಣೆಗೆ ಸಾಸಿವೆ ಜೀರಿಗೆ, ಬೆಲ್ಲ, ಒಂದು ಇಂಚು ಶುಂಠಿ. ಬರ್ರಿ ಈಗ ಮಾಡೋದು ಹೆಂಗಂತ ತೋರಿಸ್ತೀನಿ. ಮೊದಲು ಗ್ಯಾಸ್ ಹಚ್ರಿ, ಆಮೇಲೆ ಸ್ವಲ್ಪ ಎಣ್ಣೆನ ಬಾಳ್ಗಿಗೆ ಹಾಕೊಳ್ಳೋಣ. ರುಬ್ಬಾಕ್ ಬೇಕಾಗಿರುವಂಥ ಹಸಿ ಕೊಬ್ಬರಿ ಮತ್ತು ಈರುಳ್ಳಿ ಎರಡೂ ಸ್ವಲ್ಪ ಕೆಂಪಾಗುತ್ತೀರ ಹುರ್ಕೊಳ್ಳೋಣ. ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಹುರ್ಕೊಳ್ಳೋಣ. ಅದ್ರ ಜೊತೆನೆ ಒಂದು ಇಂಚು ಶುಂಠಿ ಕೂಡ ಹಾಕೊಳ್ಳೋಣ. ಇವು ಮೂರು ಸೇರಿ ಕೆಂಪು ಬಣ್ಣ ಬರೋವರೆಗೂ ಹುರ್ಕೊಳ್ಳೋಣ. ನಿಮ್ಗೆ ದೊಡ್ಡ ದೊಡ್ಡ ಇದು ಕೆಂಪು ಆಗಲಿಲ್ಲ ಅಂದ್ರೆ ಒಂದು ಚಿಟಿಕೆ ಉಪ್ಪು ಹಾಕೋರಿ, ಜಲ್ದಿ ಜಲ್ದಿ ಕೆಂಪಾಗುತ್ತೆ. ನೋಡ್ರಿ, ಈ ಥರ ಅವಾಗ ಅವಾಗ ಕೈ ಆಡ್ಸ್ಕೊಂತ ಇರ್ಬೇಕು ಇದನ್ನು. ಸ್ವಲ್ಪ ಕೆಂಪಾದ್ರೆ ಸಾಕು, ಇದು ಗ್ರೇವಿ ಮಾಡಾಕ. ನೋಡ್ಕೊಂಡ್ರಲ್ಲ, ಈಗ ಇದನ್ನು ನಾನು ಒಂದು ಪ್ಲೇಟಿಗೆ ತೆಗಿತೀನಿ. ಇಷ್ಟಾದ್ರೆ ಸಾಕು. ಈಗ ಇದನ್ನು ತಕೊಂಡ್ಬಿಡೋಣ. ನೋಡ್ರಿ, ಈಗ ಹಿಂಗಾದ್ರೆ ಸಾಕು. ಇದನ್ನು ನಾನು ತಕ್ಕೊಂಡು ಒಂದು ಸ್ವಲ್ಪ ಆರ್ಲೆ ಅಂತ ಬೇರೆ ಕಡೆ ಇಟ್ಕೋತೇನೆ. ಈಗ ಇದಕ್ಕೆ ಇನ್ನೊಂದು ಚೂರು ಎಣ್ಣೆ ಹಾಕ್ಕೊಂತೇನೆ. ಇದು ಯಾಕಂತ ಹೇಳ್ತೇನೆ ನಿಮ್ಗೆ. ಇಲ್ಲೇನು ಬದ್ನೆಕಾಯಿ ಹೆಚ್ಚಿಟ್ಕೊಂಡೇವಲ್ಲ, ಇದನ್ನು ಸ್ವಲ್ಪ ನೀರೆಲ್ಲ ಹಿಂಗೆ ಜಾಡಿಸ್ಬಿಟ್ಟು ಒಂದೊಂದಾಗಿ ಎಣ್ಣೆ ಒಳಗೆ ಹಾಕ್ಕೋಬೇಕ್ರಿ. ಹಿಂಗೆ ನೀರೆಲ್ಲ ತೆಗಿಬೇಕ್ರಿ. ಹಿಂಗೆ ಇದನ್ನು ತೆಗೆದ್ಬಿಟ್ಟು ಹಿಂಗೆ ಎಣ್ಣೆ ಒಳಗೆ ಹಾಕಿ ಆಮೇಲೆ ಏನು ಮಾಡಬೇಕು, ಸ್ವಲ್ಪ ಇವ್ನ ಹಿಂಗೆ ಹುರ್ಕೋಬೇಕು ನೋಡ್ರಿ. ಇವ್ನ ಸ್ವಲ್ಪ ಸ್ವಲ್ಪ ನೀರು ಇರ್ತೈತಿ, ಮಕ್ಕಕ್ಕೆಲ್ಲ ಸಿಡಿಸ್ಕೋಬೇಡ್ರಿ. ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂಡು ಹಿಂಗೆ ಹುರ್ಕೋರಿ ಸ್ವಲ್ಪ ಇವನ್ನ ಎಣ್ಣೆ ಒಳಗೆ.
ನೋಡ್ರಿ, ಎಣ್ಣೆ ಎಲ್ಲ ಹಿಂಗೆ ಹಾಕ್ಬೇಕು ಬದ್ನಿಕಾಯಿ ಪಲ್ಯ ಅಂದ್ರೆ ರುಚಿ ಬರುತ್ತೆ. ಇವೆಲ್ಲ ಹಿಂಗೆ ತುಂಬ ಸಮೇತ ಹೆಚ್ಚಿಟ್ಕೊಂಡೇನಿ. ನಾಲ್ಕು ಹೋಳು ಮಾಡಿರುವಂಥ ಎಣ್ಣೆ ಬದ್ನಿಕಾಯಿ ಇವನ್ನ ಈಗ ಹುರ್ಕೋಬೇಕು. ಭಾಳ ಏನು ಹುರ್ಕೋದು ಬೇಡ ನೀವು, ಸ್ವಲ್ಪ ಸ್ವಲ್ಪ ಅವು ಮುಂದಿನ ತುದಿ ತುದಿ ಎಲ್ಲ ಕೆಂಪಾಗಲಿ, ಅದರದ್ದು ಒಂದಿಟ ಬದ್ನಿಕಾಯಿ ಹಸಿ ವಾಸನೆ ಹೋಗೋ ಥರ ಹುರ್ಕೊಂಡ್ರೆ ಸಾಕು. ನೋಡ್ರಿ, ಹಿಂಗೆ ಹುರ್ಕೋಬೇಕು ಸ್ವಲ್ಪ. ನೋಡ್ರಿ, ಈ ಥರ ಸ್ವಲ್ಪ ಸ್ವಲ್ಪ ಮೆತ್ತಗೆ ಹಾಕವು. ಹಿಂಗೆ ಹೊಳಿಸಿ ಹೊಳಿಸಿ ಇವನ್ನ ಹುರ್ಕೋಬೇಕು. ನೋಡ್ರಿ, ಈ ಥರ ಸ್ವಲ್ಪ ಹುರ್ಕೊಂಡ್ರೆ ಅಂದ್ರೆ ಅದ್ರ ಹಸಿ ವಾಸನೆ ಎಲ್ಲ ಹೋಗ್ಬಿಡ್ತೈತಿ. ಆಮೇಲೆ ಈಗ ಇವನ್ನ ಒಂದು ಪ್ಲೇಟಿಗೆ ತಕೊಂಬಿಡೋಣ. ಒಂದೊಂದಾಗಿ ತಕೊಂಬಿಡೋಣ. ತೆಗೆದು ನಾವು ಇವನ್ನ ಸೈಡಿಗೆ ಇಟ್ಕೊಳ್ಳೋಣ. ಈಗ ನಾವು ಇದಕ್ಕೆ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಇದಕ್ಕೆ. ಇಲ್ಲಿ ನೋಡ್ರಿ, ಇಷ್ಟು ಎಣ್ಣೆ ಆದ್ರೆ ಸಾಕು ನಮಗೀಗ. ನಾವು ಎಣ್ಣೆಗಾಯಿ ಎಣ್ಣೆ ಹೆಚ್ಚಿಟ್ಕೊಂಡೇವಲ್ಲ, ಅದಕ್ಕೆ ತುಂಬೋದಕ್ಕೆ ನಾವೀಗ ಮಸಾಲೆನ ಇದ್ರೊಳಗೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಏನು ಸಾಸ್ಮೆ ಜೀರಿಗೆ ತೊಗೊಂಡೇವಲ್ಲ, ಇದನ್ನು ನಾವು ಒಗ್ಗರಣೆಗೆ ಹಾಕೊಳ್ಳೋಣ. ಆಮೇಲೆ ಇವೆಲ್ಲ ಏನು ಇಟ್ಕೊಂಡೇವಲ್ರಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಇದಕ್ಕೆ ಹಾಕೊಂಡ್ಬಿಡೋಣ್ರಿ ಇದು ಹಿಂಗೆ. ಆಮೇಲೆ ಟೊಮೆಟೊ ಹಾಕ್ಕೊಳ್ಳೋಣ. ಖಾರನ ನೋಡ್ಕೊಂಡು ಹಾಕೋರಿ. ನಾವೊಂದು ಅರ್ಧ ಕೆ ಜಿಗೆ ಒಂದು ಸ್ಪೂನಷ್ಟು ಖಾರ ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಖಾರ ಇದ್ರೆ ಕಡಿಮೆ ಹಾಕೋರಿ, ಖಾರ ಕಮ್ಮಿ ಇದ್ರೆ ಸ್ವಲ್ಪ ಹಾಕೋರಿ. ಆಮೇಲೆ ಕಲರಿಗೆ ಒಂದು ಚಿಟಿಕೆ ಅರಿಶಿನ, ಗರಂ ಮಸಾಲ ಎರಡೂ ಸೇರಿಸಿ ಹಾಕೋರಿ, ಏನು ತೊಂದರೆ ಇಲ್ಲ. ಆಮೇಲೆ ಇದು ನೋಡ್ರಿ ಎಳ್ಳು ಪುಡಿ, ನೀವು ಎಷ್ಟು ಹಾಕೊಂಡ್ರೂ ನಡಿತೈತಿ ಇದು. ಒಂದು ಕಪ್ ಹಾಕೋರಿ, ಇಲ್ಲ ಕಡಿಮೆ ಇದ್ರೆ ಕಡಿಮೆ ಹಾಕೋರಿ. ಗುರೆಳ್ಳು ಪುಡಿ ಮತ್ತು ಎಳ್ಳು ಪುಡಿ ನಿಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೋಬೇಕು. ಆಮೇಲೆ ಬೆಲ್ಲ ಮೇನ್ ನೋಡ್ರಿ, ಬೆಲ್ಲ ಹಾಕೋರಿ. ಇದಾದ್ಮೇಲೆ ಇದನ್ನ ಸ್ವಲ್ಪ ಹಿಂಗೆ ಮಾಡ್ಕೊರಿ, ಎಲ್ಲನೂ ಇದನ್ನ ಫ್ರೈ ಮಾಡ್ಕೊರಿ. ಮಾಡಿಕೊಂಡು ಇದೇನು ಭಾಳ ಕಾಟ ಹಿಡಿತೈತಿ, ಇದನ್ನು ಭಾಳ ಏನು ನಾವು ಇದನ್ನು ಬಿಸಿ ಮಾಡೋದೇನು ಬೇಡ. ಇದನ್ನು ಕೂಡ ಒಂದು ನಾವು ಪ್ಲೇಟಿಗೆ ತಕೊಂಬಿಡೋಣ.
ಈಗ ನೋಡ್ರಿ, ತಕ್ಕೊಳಕತ್ತೇನೆ ನಾನೀಗ ಇದನ್ನು. ಭಾಳ ಬಿಸಿ ಮಾಡೋದೇನು ಬೇಡ, ಖಾರ ಹಾಕಿರೋದ್ರಿಂದ ಇದು ನಮ್ಗೆ ಘಾಟ್ ಬರುತ್ತೆ ಅನ್ನೋದಕ್ಕೆ ನಾ ಸ್ವಲ್ಪ ಇದನ್ನು ಬಿಸಿ ಮಾಡಿ ತಕ್ಕೊಳಕತ್ತೇನೆ. ಸ್ವಲ್ಪ ಕೈಗೆ ಹುಷಾರಾಗಿ ನೋಡ್ಕೊಂಡು ತಕ್ಕೋರಿ. ನನಗೆ ಬಿಸಿ ಅಂದ್ರೆ ಆಗಿ ಬರುತ್ತೆ, ಹಾಗಾಗಿ ನಾ ಬಿಸಿನ ಹಿಡಿಯಾಕ ಹಿಂದೆ ಮುಂದೆ ನೋಡೋದಿಲ್ಲ. ಆಮೇಲೆ ಇದಕ್ಕೆ ಇನ್ನೊಂದು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ರಿ, ಸಾಕು. ಈಗ ಈಗೇನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ ಉಳ್ಳಾಗಡ್ಡಿ, ಅದನ್ನು ಈಗ ಹಾಕೊಂಡ್ಬಿಡೋಣ. ನಾ ಅದ್ರ ಜೋಡಿ ಹಾಕಬೇಕಿತ್ತು, ಆದ್ರೆ ಅದು ಭಾಳ ಕಾಟ ಬರುತ್ತೆ ಅನ್ನೋಕ್ಕೆ ನಾನು ಮೊದಲು ಅದನ್ನು ಹುರಿದು ತೆಗೆದು ಇಟ್ಕೊಂಡೇನಿ. ಯಾಕಂದ್ರೆ ಉಳ್ಳಾಗಡ್ಡಿ ಚಂದಾಗಿ ಬೇಯ್ಬೇಕು ನೋಡ್ರಿ, ಅದು ಬೇಯ ಬೆಂದ್ರೆ ಚಲೋ ಬರುತ್ತೆ. ಕೆಂಪಾಗೋವರೆಗೆ ಬಿಡ್ಬೇಕಂದ್ರೆ ಖಾರ ಹಾಕಿರೋದ್ರಿಂದ ಅದು ನಮ್ಗೆ ಕಾಟ ಹಿಡಿತೈತಿ. ಅದಕ್ಕೆ ಅದನ್ನು ಮೊದಲು ಫ್ರೈ ಮಾಡಿ ತಗೊಂಡೆ ನಾನು. ಈಗ ಇದನ್ನು ಚಂದಾಗಿ ಕೆಂಪಾಗಿ ಹುರ್ಕೊರಿ. ಇದಕ್ಕೆ ಈಗ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡ್ಕೊಂಡು ಹಾಕೊಂಡು ಉಳ್ಳಾಗಡ್ಡಿ ಒಳಗನ ಸೇರಿಸ್ಕೊಂಡ್ಬಿಡ್ರಿ. ನೋಡ್ರಿ, ಈ ಈ ಥರ ಎಲ್ಲ ಕೆಂಪಾಗೋಂಗೆ ಬೇಯಿಸ್ಕೊರಿ ಇದನ್ನ ಉಳ್ಳಾಗಡ್ಡಿನ. ಎಷ್ಟು ಕೆಂಪಾಕೈತಲ್ಲ ಅಷ್ಟು ನಿಮ್ಗೆ ಪಲ್ಯ ರುಚಿ ಬರ್ತೈತಿ. ನೋಡ್ರಿ, ಈ ಥರ ಕೆಂಪಾಗೋಂಗೆ ಹುರ್ಕೊಂಡ್ರೆ ಸಾಕೀಗ. ಈಗ ನಾವು ಇದನ್ನ ಸ್ಟವ್ ಆಫ್ ಮಾಡಿಬಿಡೋಣ. ಇದೇನು ಹುರ್ಕೊಂಡಿರೋ ಮಸಾಲೆ ಐತಲ್ರಿ, ಅದಕ್ಕೆ ಇದನ್ನು ಸೇರಿಸ್ಕೊಂಡ್ಬಿಡೋಣ ಉಳ್ಳಾಗಡ್ಡಿನ. ಇದನ್ನೇನು ಮಾಡೋದು ಬೇಡ, ಇಷ್ಟ ಇಟ್ಬಿಡೋಣ. ಇದು ಆಮೇಲೆ ಹೇಳ್ತೀನಿ ಇದು ಎದಕ್ಕೆ ಅಂತೇಳಿ. ಈಗ ಬರ್ರಿ ಮಿಕ್ಸಿ ಮಾಡ್ಕೊಳ್ಳೋಣ. ಹುರಿದಿಟ್ಕೊಂಡಿರೋದು ದಪ್ಪ ದಪ್ಪ ಉಳ್ಳಾಗಡ್ಡಿ ಮತ್ತು ಶುಂಠಿ ಕೊಬ್ಬರಿ ಏನು ಇಟ್ಕೊಂಡಿದ್ದೀವಲ್ಲ ಅದನ್ನು ಗ್ರೇವಿ ಸಂಬಂಧ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಇದನ್ನು ನಾನು ಸಣ್ಣಗೆ ರುಬ್ಕೊಂಬಂದ್ಬಿಡ್ತೇನೆ. ನೋಡ್ರಿ, ಈ ಥರ ನಾನು ಸಣ್ಣಗೆ ರುಬ್ಕೊಂಬಂದೇನಿ ಇದನ್ನು. ಈಗ ಬರ್ರಿ, ಇದೇನೈತಲ್ರಿ ಇದನ್ನು ಫುಲ್ಲ ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಉಳ್ಳಾಗಡ್ಡಿ, ಹುರಿದಿಟ್ಕೊಂಡಿರುವಂಥ ಮಸಾಲೆ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಎಲ್ಲ ಮಿಕ್ಸ್ ಆದರೆ ಸಾಕು.
ಹ್ಞೂ ಈಗ ನಾವೀಗ ಹೆಚ್ಚಿಟ್ಕೊಂಡು ಹುರಿದಿಟ್ಕೊಂಡಿರುವಂಥ ಬದನೆಕಾಯಿನ ನೋಡ್ರಿ, ಈ ಥರ ನಾಲ್ಕು ಭಾಗ ಮಾಡಿ ಇಟ್ಕೊಂಡಿರ್ತೇವಲ್ಲ, ನಮಗೆ ಎಷ್ಟು ಬೇಕಷ್ಟು ಈ ಬದನೆಕಾಯಿಗೆ ಎಷ್ಟು ಬೇಕಲ್ಲ ಅಷ್ಟಷ್ಟು ಮಸಾಲೆನ ಈ ಥರ ಒಳಗಡೆ ತುಂಬಬೇಕು ನೋಡ್ರಿ. ಈ ಥರ ತುಂಬಿ ತುಂಬಿ ಇದೇನು ಎಣ್ಣೆ ಎಣ್ಣೆ ಏನು ಹಾಕೋದು ಬೇಡ, ಇನ್ನು ಸಾಕು, ಎಣ್ಣೆ ಭಾಳ ಆಗಿತ್ತು ಈಗಾಗಲೇ. ಇದನ್ನು ಈ ಬಾಳಿಗೆ ಒಳಗೆ ಹಿಂಗೆ ಇಟ್ಬಿಡೋಣ ನೋಡ್ರಿ. ಇದೇ ರೀತಿ ಎಲ್ಲದಕ್ಕೂ ಎಷ್ಟೆಷ್ಟು ಬೇಕು ಬದನೆಕಾಯಿ ಅಂತ ನೋಡ್ಕೊಂಡು ಅದಕ್ಕೆ ಬೇಕಾಗೋಷ್ಟು ಮಸಾಲೆನ ಚಂದಾಗ ಒಳಗೆ ಈ ಥರ ತುಂಬ್ಕೊರಿ. ಜಾಸ್ತಿ ಜಾಸ್ತಿ ತುಂಬ್ಕೋಬೇಡ್ರಿ, ಒಂದ ಮೆಜರ್ಮೆಂಟ್ ಒಳಗೆ ತುಂಬ್ಕೊರಿ. ಮಸಾಲೆ ಉಳಿದ್ರೆ ಉಳಿಲಿ, ಆಮೇಲೆ ಅದನ್ನ ಏನು ಮಾಡ್ಬೇಕಂತ ಹೇಳ್ತೇನೆ. ಇಲ್ಲ ಅಂತಂದ್ರೆ ಒಂದು ಬದ್ನಿಕಾಯಿ ಖಾರ, ಒಂದು ಬದ್ನಿಕಾಯಿ ಉಪ್ಪು, ಒಂದು ಬದ್ನಿಕಾಯಿ ಸಪ್ಪ ಆಗ್ಬಿಡ್ತೈತ್ರಿ ಹೆಚ್ಚು ಕಮ್ಮಿ ತುಂಬಿದ್ರೆ. ನೋಡ್ರಿ, ಈ ಥರ ಚಂದಾಗ ತುಂಬ್ಕೊರಿ. ನೋಡ್ರಿ, ಇಷ್ಟೆಲ್ಲ ತುಂಬಿದೆ ನಾನು. ಈಗಿನ್ನೂ ನೋಡ್ರಿ, ನನ್ನ ಕಡೆ ಇಷ್ಟುಕೊಂಡ ಮಸಾಲೆ ಉಳ್ದೈತಿ. ಇಷ್ಟ ಏನು ಮಾಡ್ಬೇಕಂತ ಏನು ಚಿಂತೆ ಮಾಡಬೇಕಾಗಿಲ್ಲ. ಇದನ್ನು ಎಲ್ಲದ್ರ ಮೇಲೂ ಈ ಥರ ಹಾಕಿಬಿಟ್ರೆ ಸಾಕು. ಈ ಥರ ಎಲ್ಲದ್ರ ಮೇಲೂ ಹಿಂಗೆ ಹಾಕಿಬಿಟ್ಟು ಹಿಂಗೆ ಹಾಕಿಬಿಡ್ರಿ. ಆಮೇಲೆ ರುಬ್ಬಿಟ್ಕೊಂಡೇವಲ್ರಿ ಕೊಬ್ಬರಿ, ಉಳ್ಳಾಗಡ್ಡಿ ಅದೆಲ್ಲ ಈ ಥರ ಇವಕ್ಕದ್ರ ಮ್ಯಾಲೆ ಹಾಕಿಬಿಟ್ರೆ ಸಾಕು. ಅದು ಗ್ರೇವಿ ಬರುತ್ತೆ, ಅದನ್ನೆಲ್ಲ ಹಾಕ್ಬಿಡ್ರಿ. ಹಾಕ್ಬಿಟ್ಟು ಇದಕ್ಕೇನು ನೀರು ಜಾಸ್ತಿ ಹಾಕ್ಬೇಕಂತೇನಿಲ್ಲ. ಹುಣಸೆಹಣ್ಣು ನೆನೆ ನೆನೆಸಿಟ್ಕೊಂಡೇವಲ್ರಿ, ಇದ ಹುಣಸೆಹಣ್ಣಿನ ನೀರನ್ನ ಸ್ವಲ್ಪ ಹಾಕಿದ್ರೆ ಸಾಕು. ಯಾಕಂತಂದ್ರೆ ಈಗ ನಾವು ಬದನೆಕಾಯಿನ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ಬಿಟ್ಟೇವಿ, ಅಷ್ಟು ಸಾಕು. ಅದು ಮೆತ್ತಗಾಗ್ಬಿಟ್ಟಿರುತ್ತೆ. ಈಗ ಈ ಹುಣಸೆಹಣ್ಣು ನೀರಷ್ಟೇ ಸಾಕು. ಕೊಬ್ಬರಿ ರುಬ್ಬಿರೋದು ಎಲ್ಲ ಸೇರಿ ಅದು ನಮ್ಗೆ ಸರಿ ಬಂದ್ಬಿಡ್ತೈತಿ. ಈಗ ನೋಡ್ರಿ, ಗ್ಯಾಸ್ ಹಚ್ತೇನೆ ನಾನು. ಗ್ಯಾಸ್ ಹಚ್ಚಿಬಿಟ್ಟು ಸ್ವಲ್ಪ ಈ ಕೊಬ್ಬರಿ ಮಸಾಲೆ ಏನು ಮ್ಯಾಲೆ ಹಾಕ್ಯಾವಲ್ಲ, ಸ್ವಲ್ಪ ಎಲ್ಲಾದ್ರ ಮ್ಯಾಲ ಸ್ವಲ್ಪ ಹೀಗೆ ಹಿಂಗೆ ಮಾಡಿಬಿಟ್ಟು ಒಂದು ಪ್ಲೇಟ್ ತೊಗೊಂಡು ಮುಚ್ಚಿಬಿಡ್ರಿ ಇದ್ರ ಮ್ಯಾಲೆ. ಆಮೇಲೆ ಅದು ಕುದ್ಮೇಲೆ ಎಲ್ಲ ತಾನೇ ಮಿಕ್ಸ್ ಆಗ್ತೈತ್ರಿ. ಅದು ಏನ ಮ್ಯಾಲ ಐತಿ ಅಂತ ಏನು ಚಿಂತೆ ಮಾಡೋದು ಬೇಕಾಗಿಲ್ಲ ನೀವು.
ಹ್ಞೂ ಈಗ ನೋಡ್ರಿ, ನಾನು ಸ್ವಲ್ಪ ಒಂದು ತಾಟ್ ತೊಗೊಂಡು ಇದ್ರ ಮೇಲೆ ಮುಚ್ತೇನೆ. ಒಂದು ಎರಡು ನಿಮಿಷ ಕುದ್ರೆ ಸಾಕು, ಬಂದ್ಬಿಡುತ್ತದೆ ಈಗ ಬದ್ನಿಕಾಯಿ ಪಲ್ಯ. ಬನ್ರಿ, ಈಗ ಎರಡು ನಿಮಿಷ ಆಗೈತಿ. ಹೇಗೆ ಕುದ್ದೈತಿ ಅದನ್ನೆಲ್ಲ ಮಿಕ್ಸ್ ಮಾಡೋದು ಹೆಂಗಂತ ತೋರಿಸ್ತೀನಿ ನೋಡ್ರಿ. ಈ ಥರ ಕುದಿಯಾಕತ್ತೈತಿ. ಈಗ ಇದನ್ನ ಒಂದೇ ಒಂದು ಸಲ ಹಿಂಗೆ ಸ್ವಲ್ಪ ಕೆಳಗಡೆದ್ದು ಮೇಲ್ಗಡೆ, ಮೇಲ್ಗಡೆದ್ದು ಕೆಳಗಡೆ ಮಾಡಿದ್ರೆ ಸಾಕು ನೋಡ್ರಿ. ಈ ಥರ ಒಂದು ಕಡೆ ಬೆಂದಿರ್ತೈತಿ. ಈಗ ಇನ್ನೊಂದು ಕಡೆ ಮೇಲ್ಗಡೆ ಏನೈತ್ಲ, ಇನ್ನು ಸ್ವಲ್ಪ ಹಿಂಗೆ ಹಾಂ ಹಿಂಗೆ ಮಾಡಿಬಿಟ್ರೆ ಸಾಕು. ಏನು ಗ್ರೇವಿ ಭಾಳ ಐತಿ ಅಂತ ಏನು ಟೆನ್ಷನ್ ಮಾಡ್ಕೋಬೇಡ್ರಿ. ಸ್ವಲ್ಪ ಆರ್ತಿ ಅಂತಂದ್ರೆ ಮಸ್ತ್ ಬದ್ನಿಕಾಯಿ ಪಲ್ಯ ರೆಡಿಯಾಗಿರುತ್ತೆ ನೋಡ್ರಿ. ಈ ಥರ ಬಂದೈತಿ ಬದ್ನಿಕಾಯಿ ಪಲ್ಯ. ತಿಂದು ನೋಡ್ರಿ, ನೀವು ಇದೇ ಥರ ಮಾಡ್ಕೊಳ್ರಿ. ಮತ್ತೆ ಮತ್ತೆ ಮಾಡ್ಬೇಕನ್ಸುತ್ತೆ ನಿಮ್ಗೆ. ನನಗೆ ಎಷ್ಟು ಗೊತ್ತು ಅಷ್ಟು ಮಾಡೇನಿ. ನಿಮ್ಮ ಕಡೆದ್ದು ಹೆಂಗಂತ ನಮಗೂ ತಿಳಿಸ್ರಿ. ನೋಡ್ರಿ, ಈ ಥರ ಹಿಂಗೆ ಮೆತ್ತಗಾದ್ರೆ ಸಾಕು. ನೀವು ಹಿಡಿದ್ರೆ ಗೊತ್ತಾಗ್ಬಿಡ್ತೈತಿ. ಸ್ವಲ್ಪ ಕೈಲೇನ ಮುಟ್ಟು ನೋಡ್ರಿ, ಏನಾಗಲ್ಲ. ಸ್ವಲ್ಪ ಹಿಂಗೆ ಮಾಡಿದ್ರೆ ಸ್ವಲ್ಪ ಮೆತ್ತ ಮೆತ್ತಗೆ ಹತ್ತೈತಿ. ಹಂಗಿದ್ರೆ ಸಾಕು. ನಮ್ಗೆ ಹಿಂಗೆ ಚಮಚಲೆ ಹತ್ತಿರ ಗೊತ್ತಾಗಲ್ಲ. ಸ್ವಲ್ಪ ಕೈಲೇ ಹಿಡಿದು ನೋಡಿದ್ರೆ ಅದೇನು ಕೈ ಸುಡಲ್ಲ ನಿಮ್ದು. ಆ ಮಸಾಲೆ ಎಲ್ಲ ಅದಕ್ಕೆ ಹೋಗಿರ್ತೈತಿ, ತುಂಬಿರೋದು ಇರುತ್ತೆ ಒಳಗೆ. ನೀವು ಅನ್ನದ ಜೊತೆ, ಜೋಳದ ರೊಟ್ಟಿ ಜೊತೆ, ಚಪಾತಿ ಜೊತೆ ನೀವು ಎದ್ರ ಬೇಕಾದರೂ ಹಚ್ಕೊಂಡು ತಿನ್ಬೋದು ನೋಡ್ರಿ. ಇಷ್ಟಾದ್ರೆ ಸಾಕು ಇವಾಗ ನೋಡ್ರಿ. ಮಸ್ತ್ ಎಣ್ಣೆಗಾಯಿ ಬದ್ನಿಕಾಯಿ ಪಲ್ಯ ರೆಡಿ ಆಗೈತಿ. ನೀವು ಮನೆಯಲ್ಲಿ ಮಾಡ್ಕೊರಿ, ತಿನ್ರಿ. ಹೆಂಗಾಗೈತೆ ಅಂತ ನನ್ಗೆ ಕಮೆಂಟ್ ಮಾಡಿ ಹೇಳ್ರಿ. ನಮಸ್ಕಾರ.